T V nine ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ಆರ್ಥಿಕ ವರ್ಷಾಂತ್ಯದಲ್ಲಿ ಹೊಸ ಕಾರುಗಳ ಮೇಲೆ ವಿವಿಧ ಕಂಪನಿಗಳು ಭರ್ಜರಿ ಆಫರ್ ಘೋಷಣೆ ಮಾಡಿವೆ. ಹೊಸ ಆಫರ್ಗಳಲ್ಲಿ ಆಕರ್ಷಕ ಕ್ಯಾಶ್ ಡಿಸ್ಕೌಂಟ್ ಸೇರಿದಂತೆ ವಿವಿಧ ಆಫರ್ ನೀಡಲಾಗ್ತಾ ಇದ್ದು, ಕಾರು ಖರೀದಿ ಯೋಜನೆಯಲ್ಲಿರುವ ಗ್ರಾಹಕರಿಗೆ ಇದು ಸುವರ್ಣಾವಕಾಶ ಎನ್ಬೋದು. ಹಾಗಾದ್ರೆ ಯಾವೆಲ್ಲ ಕಾರುಗಳ ಮೇಲೆ ಆಫರ್ ನೀಡಲಾಗ್ತಾ ಇದೆ, ಹೊಸ ಆಫರ್ನಲ್ಲಿ ಏನೆಲ್ಲ ಡಿಸ್ಕೌಂಟ್ಗಳಿವೆ, ಈ ಎಲ್ಲ ಮಾಹಿತಿ ಇಲ್ಲಿದೆ. ಆರ್ಥಿಕ ವರ್ಷಾಂತ್ಯದಲ್ಲಿ ಹೊಸ ಕಾರುಗಳ ಮೇಲೆ ವಿವಿಧ ಕಂಪನಿಗಳು ಭರ್ಜರಿ ಆಫರ್ ಘೋಷಣೆ ಮಾಡಿವೆ. ಹೊಸ ಆಫರ್ಗಳಲ್ಲಿ ಗ್ರಾಹಕರು ಕ್ಯಾಶ್ ಡಿಸ್ಕೌಂಟ್, ಎಕ್ಸ್ಚೇಂಜ್ ಆಫರ್ ಸೇರಿದಂತೆ ಹಲವಾರು ಉಳಿತಾಯ ಪ್ರಯೋಜನಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಹಾಗಾದ್ರೆ ಮಾರ್ಚ್ ಅವಧಿಯಲ್ಲಿ ಯಾವೆಲ್ಲ ಕಾರುಗಳ ಮೇಲೆ ಆಫರ್ಗಳು ಲಭ್ಯವಿವೆ ಮತ್ತು ಏನೆಲ್ಲ ಆಫರ್ ನೀಡಲಾಗ್ತಿದೆ, ಈ ಎಲ್ಲ ಮಾಹಿತಿ ಇಲ್ಲಿ ನೋಡಬಹುದಾಗಿದೆ. ದೇಶೀಯ ಆಟೋಮೊಬೈಲ್ ಉದ್ಯಮವು ಕಳೆದ ಕೆಲ ವರ್ಷಗಳಲ್ಲಿ ಹಲವಾರು ಹೊಸ ದಾಖಲೆಗಳಿಗೆ ಸಾಕ್ಷಿಯಾಗಿದೆ. ಹೊಸ ವಾಹನಗಳ ಖರೀದಿ ಭರಾಟೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ಮೂರರ ಮಾದರಿಗಳ ಮೇಲೆ ಭರ್ಜರಿ ಆಫರ್ ನೀಡಲಾಗ್ತಿದೆ. ಮಾರುತಿ ಸುಜುಕಿ ಕಂಪನಿಯೂ ಸಹ ತನ್ನ ಪ್ರೀಮಿಯಂ ಕಾರು ವಿಭಾಗದ ನೆಕ್ಸಾ ಮೂಲಕ ಗ್ರಾಹಕರಿಗೆ ಭರ್ಜರಿ ಆಫರ್ ಘೋಷಣೆ ಮಾಡಿದೆ. ಮಾರುತಿ ನೆಕ್ಸಾ ಹೊಸ ಆಫರ್ಗಳು ಫ್ರಾಂಕ್ಸ್, ಗ್ರ್ಯಾಂಡ್ ವಿಟಾರಾ ಮತ್ತು ಜಿಮ್ನಿ ಕಾರುಗಳ ಮೇಲೆ ಲಭ್ಯವಿದ್ದು, ಗ್ರಾಹಕರು ಈ ಮೂರು ಕಾರುಗಳ ಮೇಲೆ ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷದ ತನಕ ಉಳಿತಾಯ ಮಾಡಬಹುದಾಗಿದೆ. ಗ್ರ್ಯಾಂಡ್ ವಿಟಾರಾ ಹಾಗೂ ಜಿಮ್ನಿ ಕಾರುಗಳ ಮೇಲೆ ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷದ ಆಫರ್ ಲಭ್ಯವಿದ್ರೆ, ಫ್ರಾಂಕ್ಸ್ ಕಾರಿನ ಮೇಲೆ ಎಂಬತ್ಮೂರು ಸಾವಿರ ತನಕ ಆಫರ್ ಲಭ್ಯವಿದೆ. ಮಾರ್ಚ್ ತಿಂಗಳ ಅವಧಿಯಲ್ಲಿ ಹೋಂಡಾ ಕಾರ್ಸ್ ಇಂಡಿಯಾ ಕಂಪನಿ ಕೂಡ ಹಲವಾರು ಆಫರ್ ನೀಡುತ್ತಾ ಇದೆ. ಹೋಂಡಾ ಕಂಪನಿಯು City sedan, Amaze compact sedan ಮತ್ತು ಎಲಿವೇಟ್ ಎಸ್ಯುವಿ ಮೇಲೆ ಆಫರ್ ಘೋಷಿಸಿದ್ದು, ಗ್ರಾಹಕರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷದ ತನಕ ಆಫರ್ ಪಡೆದುಕೊಳ್ಳಬಹುದಾಗಿದೆ. ಹೊಸ ಆಫರ್ಗಳಲ್ಲಿ ಸಿಟಿ ಕಾರಿನ ಮೇಲೆ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಆಫರ್ ನೀಡಲಾಗಿದ್ರೆ, ಅಮೇಜ್ ಕಾರಿನ ಮೇಲೆ ತೊಂಬತ್ತು ಸಾವಿರ ಮತ್ತು ಎಲಿವೇಟ್ ಕಾರಿನ ಮೇಲೆ ಐವತ್ತು ಸಾವಿರ ಮೌಲ್ಯದ ಆಫರ್ ನೀಡಲಾಗ್ತಿದೆ. ಮಾರ್ಚ್ ಅವಧಿಗಾಗಿ ಹ್ಯುಂಡೈ ಇಂಡಿಯಾ ಸಹ ತನ್ನ ಪ್ರಮುಖ ಕಾರುಗಳ ಖರೀದಿ ಮೇಲೆ ಹಲವಾರು ಆಫರ್ಗಳನ್ನ ನೀಡುತ್ತಿದೆ. ಗ್ರಾಹಕರು Grand i ten Nios, Aura, i twenty, Venue ಹಾಗೂ ವೆರ್ನಾ ಕಾರುಗಳ ಖರೀದಿ ಮೇಲೆ ವಿವಿಧ ಆಫರ್ ಪಡ್ಕೊಳ್ಬಹುದಾಗಿದೆ. ಇದರಲ್ಲಿ ವಿವಿಧ ವೇರಿಯಂಟ್ಗಳಿಗೆ ಅನುಗುಣವಾಗಿ ಹತ್ತು ಸಾವಿರದಿಂದ ನಲವತ್ಮೂರು ಸಾವಿರ ಆಫರ್ ಪಡೆದುಕೊಳ್ಳಬಹುದಾಗಿದೆ. ಜೊತೆಗೆ ಹ್ಯುಂಡೈ ಕಂಪನಿಯು ಸಿಎನ್ಜಿ ಕಾರುಗಳ ಮೇಲೆ ಅತ್ಯುತ್ತಮ ಆಫರ್ ನೀಡುತ್ತಾ ಇದ್ದು, ಈ ತಿಂಗಳಾಂತ್ಯ ಲಭ್ಯವಿರಲಿದೆ.